ಏನು ಸಮ ಮಳೆ ಹೆಚ್ಚಾದ ರೈತರು ಏನು ಮಾಡಿದರೆ ಒಂದು 25 ಕೆಜಿ ಹಾಕಿದ್ರೆ 75 ಕೆಜಿ ಹಾಕ್ತಾರೆ. ಮಳೆ ಜಾಸ್ತಿ ಅಂದ್ರೆ ಹಚ್ಚು ಬರು ಹಚ್ಚು ಮಗ ಚೆನ್ನಾಗಿ ಬೆಳೀಲಿ ಅಂತ ಹಾಕ್ತಾನೆ, ತಪ್ಪಾದ ಕೊನೆಗೆ BP sugar ಬರ್ತದೆ, ಅವ್ರಿಗೆ ಗೊತ್ತಿಲ್ಲ. ಹಂಗಾಗೈತಿ.
ಅದು
ಅದನ್ನು ರಿಕ್ವೆಸ್ಟ್ ಮಾಡ್ಕೊಂಡಿವಿ, ನಾಳಿಂದ ಎಲ್ಲ ಹೋಬಳಿ ಕೇಂದ್ರದಲ್ಲೂ ಸಹ ಪ್ರಚಾರ ಮಾಡಿ ಹೆಚ್ಚು ಯೂರಿಯಾ ಹಾಕಿದ್ರೆ ಮುಂದೆ ಹುಳು ಬಂದು ತೊಂದರೆ ಆಗುತ್ತಪ್ಪ ಅಂತ ಆದರೂ ಸಮಾಧಾನ ಇಲ್ಲ.
ಹುಳ ಬಾಧೆ ಜಾಸ್ತಿ ಆಗತ್ತೆ ರೀ. ಬಿಳೆ ಹುಳು, ನುಸಿ ನುಸಿ ರೋಗ ಜಾಸ್ತಿ ಆಗತ್ತೆ ರೀ. ಜಾಸ್ತಿ ಗೊಬ್ಬರ ಹಾಕಿದ್ರೆ ಜನಕ್ಕೆ ಅರ್ಥ ಆಗಲ್ಲ. ಮತ್ತು ಆ ಜೆಂಡು ಬೆಳ್ಕೊಳ್ಳೋದು ಏನು ಇದೆಯಲ್ಲ, ಅದು ಎಂಥದ್ದು ಕಳೆ, ಅದು ಆ ಕಳೆ ಜಾಸ್ತಿ ಬೆಳ್ಕೊಳ್ತದೆ ಗೊಬ್ಬರ ಹಾಕಿದ್ರೆ. ಹಾಗಾಗಿ ಈಗ ಏನು ಹಾಕಿದ್ದಾರೆ ಅಷ್ಟೇ ಸಾಕು. ರಸಗೊಬ್ಬರಕ್ಕೆ ಯಾವುದೂ ಕೊರತೆ ಇಲ್ಲ ನಮ್ಮ ಜಿಲ್ಲೆಗೆ. ನಾವು ಯೂರಿಯಾ ಎಷ್ಟು ಬೇಕು ಇದ್ದಾರೆ ಜಿಯಾವುಲ್ಲಾ, ಎಷ್ಟು ಬೇಕೋ ಅಷ್ಟು ಬಂದಿದೆ ನಮಗೆ.
ಜೇಡಿ ಹೋದ್ರ ಅದೇ ಅಲ್ಲ ಸರ್,
ಬಫರ್ ಸ್ಟಾಕು ಕೂಡ ನಾವು ಇಟ್ಕೊಂಡಿದ್ದೀವಿ. ಸಾಹೇಬರು ಮಾತಾಡಿದ್ದಾರೆ, ಸಚಿವರು ಸಾಹೇಬರು ಕೂಡ ಮಾತಾಡಿದ್ದಾರೆ. ಅಲ್ಲಿ ಕೃಷಿ ಸಚಿವರು ಮಾತಾಡಿ ನಮ್ಮ ಜಿಲ್ಲೆಗೆ ಎಷ್ಟು ಬೇಕೋ ಅಷ್ಟು ಬಂದಿದೆ. ಸೊ ಈ ಬೆಳೆಗೆ ಮತ್ತು ಭತ್ತದ ಬೆಳೆಗೆ ಏನು ತೊಂದರೆ ಇಲ್ಲ. ನಮ್ಮ ಹತ್ರ ಕಾಂಪ್ಲೆಕ್ಸು ಇದೆ ಮತ್ತು ಯೂರಿಯಾನೂ ಇದೆ.
ಒಂದು ಕಡೆ ಈ ತಾಲೂಕಿನಾದ್ಯಂತ ಈ ಕೃಷಿ ರೈತರಿಗೆ ಅಂದ್ರೆ ಅವ್ರಿಗೆ ಒಂದು ಜಾಗೃತಿ ಮೂಡಿಸುವಂತ ಕೆಲಸ ಯಾಕೆ ಮಾಡಬಾರ್ದು?
ಆಗ್ತಾ ಇದೆ, ಅದು ಮಾಡ್ತಾ ಇದೀವಿ ರೀ, ಅದೇ ಮಾಡ್ತಾ ಇದ್ದೀವಿ. ಈಗ ಯಾರ್ಯಾರು ಧರ್ಮ ಮುಖಂಡರುಗಳಿದ್ದಾರೆ, ಧಾರ್ಮಿಕ ಮುಖಂಡರುಗಳು, ಈಗ ಒಬ್ಬರು ಸ್ವಾಮೀಜಿ ಕಡೆಯಿಂದ ನಾವು ಮಾಡಿಸಿ ಅವರು ಕೂಡ ವ್ಯವಸಾಯ ಮಾಡ್ತಾ ಇದ್ದಾರೆ ಸ್ವತಃ ಮಾಯ್ಕೊಂಡದಲ್ಲಿ. ಅವ್ರ ಕಡೆಯಿಂದ ಅವರು ನ್ಯಾನೋ ಯೂರಿಯಾದು ಏನು
ಪ್ರಾತ್ಯಕ್ಷಿಕೆ ಮಾಡಿ
ಡ್ರೋಣಲ್ಲಿ ಸಿಂಪಡಣೆ ಮಾಡಿ ಅದು ದುಡ್ಡು ಕಡಿಮೆ ಆಗ್ತದೆ ಮತ್ತು ಭಾಳ ಎಫೆಕ್ಟಿವ್ ಆಗ್ತದೆ. 100% ಅದು ಎಲೆಯಲ್ಲಿ 4 ಅವರಲ್ಲಿ ಹೀರ್ಕೊಳ್ಳುತ್ತೆ. ಈಗ ನಿನ್ನೆ ಸಚಿವರು ಮಾತಾಡಿದ್ರು, MP madam ಮಾತಾಡಿದ್ರು. ಇನ್ನು ಸದ್ಯದಲ್ಲೇ ನಾವು ಈ ಸ್ಕಿಲ್ ಡೆವಲಪ್ಮೆಂಟ್ ಕಡೆಯಿಂದ ನಾವು ತಾಲೂಕಲ್ಲಿ ಒಂದು 50-50 ಜನ ಹುಡುಗರಿಗೆ, ಯುವಕರಿಗೆ ಡ್ರೋನ್ ತರಬೇತಿಯನ್ನು ಕೊಡಿಸೋದಕ್ಕೂ ಕೂಡ ವ್ಯವಸ್ಥೆ ಮಾಡ್ತಾಯಿದ್ದೀವಿ ಸ್ಕಿಲ್ ಕಡೆಯಿಂದ.
ಅಷ್ಟು ಮಾಡಿದ್ರೆ ಒಳ್ಳೆಯದು.
ಆದ್ರೆ ಮಾಡೋದ್ರಿಂದ ಏನಾಗುತ್ತೆ, ಅಡಿಕೆ ಗಿಡಗಳು ಸಿಂಪಡಣೆ ಮಾಡ್ತಕ್ಕಂಥದ್ದು ಈ ಥರ ಯಾವುದು ಈಗ ಬೆಳೆದಿರೋ ಬೆಳೆಗೆಲ್ಲ ಮಾಡೋದ್ರೆ ಏನಾಗುತ್ತೆ, ಅವು ಮಕ್ಕಳಿಗೆ ಉದ್ಯೋಗನೂ ಆಗುತ್ತೆ ಮತ್ತು ಈ ರೈತರಿಗೂ ಭಾಳ ಅನುಕೂಲ ಆಗ್ತದೆ, ಅವರಿಗೆ ಆರ್ಥಿಕವಾಗಿಯೂ ಕೂಡ ಭಾಳ ಅನುಕೂಲ ಆಗ್ತದೆ. ಈ ನಿಟ್ಟಿನಲ್ಲೂ ಕೂಡ ನಾವು ಚಿಂತನೆ ಮಾಡಿದ್ದೇವೆ. ಇನ್ನೊಂದು ಒಂದೂವರೆ ತಿಂಗಳಲ್ಲಿ ನಾವು ಟ್ರೈನಿಂಗ್ನ ಶುರು ಮಾಡಿಸ್ತೇವೆ.
ಅಲ್ಲ, ಡ್ರೋನ್ ತರಬೇತಿಗೆ ಅವ್ರಿಗೆ ಶಿಕ್ಷಣವನ್ನ ಅಥವಾ ಯಾವ ತರ ಶಿಕ್ಷಣ ಇರಬೇಕು ಅವರಿಗೆ?
ಡ್ರೋನ್ ತರಬೇತಿ ಅದನ್ನು ಗೊತ್ತಿಲ್ಲ ರೀ, ಮಾತಾಡ್ತೀವಿ. ಇದು ನೀವು ಹೇಗೆ ಕೇಳ್ಬಿಟ್ರಿ ಎಲ್ಲ ನೀವು ಒಂಥರ ಏನೋ ಪಠ್ಯಪುಸ್ತಕನೇ ಒಪ್ಪಿಸ್ಬಿಡ್ಬೇಕು. ಎಲ್ಲಿ ತರೋಣಪ್ಪ, ನಾನು ಟೆಕ್ನಿಕಲ್ ಅಲ್ಲ ಕಣ್ರಿ, ಯೋಚನೆ ಮಾಡಿದ್ದೀವಿ, ಸಚಿವರು ಹೇಳಿದ್ದಾರೆ, MP ಅವ್ರು ಹೇಳಿದ್ದಾರೆ, ಮಾಡ್ತಿದ್ದೀವಿ, ಮಾಡ್ತೀವಿ ರೀ, ಮಾಡ್ತೀವಿ.
ಆ ಪ್ರಯತ್ನವನ್ನು ಮಾಡಲಿಕ್ಕೆ ಇದು
ಎಲ್ಲ ತಾಲೂಕಲ್ಲೂ ಅದನ್ನು ಯುವಕರನ್ನ ರೆಡಿ ಮಾಡೋಣ ಅಂತ ಅಂದ್ಬಿಟ್ಟು ಮಾಡಿದ್ದೀವಿ. ಈಗ ಯಾರೋ ರೈತರುಗಳಿಗೆ ಹೇಳಿದ್ರೆ ನಾವು ಇಲ್ಲ ನಮ್ಗೆ ಡ್ರೋನ್ ಓಡ್ಸೋಕೆ ಬರಲ್ಲ, ನಮ್ಗೆ ಡ್ರೋನ್ ಗೊತ್ತಿಲ್ಲ ಅಂತ ಹೇಳಿದ್ದಾರೆ. ಹಾಗಾಗಿ ಯಾರು ವಿದ್ಯಾವಂತರು ಯುವಕರಿದ್ದಾರೆ, ಅವರು ತರಬೇತಿ ಕೊಟ್ಟರೆ ಅವರೊಂದೆಲ್ಲ ಒಂದು ಸಂಘದ ಥರ ಮಾಡಿಕೊಂಡು ಒಂದು ಅಥವಾ ಎರಡು ಡ್ರೋನ್ ಇಟ್ಕೊಂಡ್ರೆ ಅವ್ರು ಹೋಗ್ಬಿಟ್ಟು ಮಾಡಿಕೊಟ್ರೆ ಬೇಗ ಬೇಗ ಆಗ್ತದೆ.
ಅಲ್ಲ ಸರ್, ನಾವು ಒಂದು ರಿಕ್ವೆಸ್ಟ್ ಅಂದ್ರೆ ಅಲ್ಲ ಸರ್, ಸರ್ ನೀವು ಅದ್ರ ಬಗ್ಗೆ ಹೇಳ್ತಲ್ಲ, ನೀವು ಟೆಕ್ನಿಕಲ್ ನಾವು ಕೇಳ್ತಾ ಇಲ್ಲ.
ನಮಗೆ ಟೆಕ್ನಿಕಲ್ ಗೊತ್ತಿಲ್ಲ ಕಣ್ರಿ. ನಾನು ಇಂಜಿನಿಯರ್ ಕೇಳಿದ್ರೆ ಹೆಂಗೆ ಹೇಳೋದು ನನ್ನ ಕೆಲಸ?
ಅಲ್ಲ ಸಾರಿ ನಾವು ಒಂದು ಮಧ್ಯಂತರಲ್ಲಿ ತಮಗೆ ಕೇಳೋದಂದ್ರೆ ರೈತರ ಮಕ್ಕಳು ಏನಿದ್ದಾರೆ ಅವ್ರಿಗೊಂದು ಅವಕಾಶ ಎಸ್ಪೆಷಲಿ ಕೊಡ್ಬೋದಾ ಹೇಗೆ ಅಂತ?
ಅವ್ರಿಗೂ ಅವ್ರು ಮಾಡ್ಬೋದು. ಈಗ ನಾವು ಅವ್ರನ್ನೇ ಕರಿತೀವಿ, ಈಗ ಶಾಸಕ ಸಾಹೇಬ್ರನ್ನ ಕೇಳ್ತೀವಿ, ಅವ್ರು ಯಾರು ಒಂದು 50 ಜನ ಕೊಡ್ತಾರೋ ಅದನ್ನು ಕೊಡಲಿ. ನಾವೀಗ ಮೊದಲು ಮಾತಾಡಬೇಕು ಸ್ಕಿಲ್ ಡೆವಲಪ್ಮೆಂಟಿಗೆ. ಸೋಮವಾರ ನಾನು ಬೆಂಗಳೂರಲ್ಲಿ ಮೀಟಿಂಗ್ ಇದೆ, ಸ್ಕಿಲ್ ಡೆವಲಪ್ಮೆಂಟ್ MD ಮತ್ತು ಅಲ್ಲಿ ನಮ್ಮ ಚೇರ್ಮನ್ ಒಬ್ಬರು ಇದ್ದಾರೆ, ಸಾಹೇಬ್ರನ್ನ ಹೋಗಿ ಭೇಟಿ ಮಾಡಿ ರಿಕ್ವೆಸ್ಟ್ ಮಾಡ್ತೀವಿ. ಅದು ಹೆಂಗೆ ಮಾಡಬೇಕು ಏನು ಅನ್ನೋದನ್ನು ನಾನು ಚೆಕ್ ಮಾಡಿ, ನಾವು ಆ ಥರ ಚಿಂತನೆ ಬಂತು ಈಗ ನಮಗೆ, ಅದು ಒಳ್ಳೇದು, ಅದು ಮಾಡಿಸೋಣ ಅಂತ.
Okay, thank you sir.
Okay, thank you sir, thank you.